Hi guys and welcome back to my channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನೇನೆಲ್ಲ ಆಗುತ್ತೆ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಡಯಟ್ ರೆಸಿಪಿನ ಹೇಳ್ಕೊಡ್ತೀನಿ, ಓಕೆನಾ? ಏನೇನು ಬೇಕಂತ ನೋಡ್ಕೊಳ್ಳೋಣ, ಆಮೇಲೆ ಹೇಳ್ತೀನಿ ಇದೆಲ್ಲ ಎಲ್ಲಿ ತರಿಸ್ಕೊಂಡೆ ಏನು ಅಂತ. ಇದು ನೋಡಿ, ಕಿಡ್ನಿ ಬೀನ್ಸ್ ಅಂತಾರೆ, ಅಮೇರಿಕನ್ ಬೀನ್ಸ್ ಅಂತಲೂ ಹೇಳ್ತಾರೆ. ಮತ್ತಿದು ಚೆನ್ನ ಬರುತ್ತಲ್ಲ ಅದು. ಮತ್ತು ಇದು ಬಂದು ನಿಮಗೆ ಪಂಪ್ಕಿನ್ ಸೀಡ್ಸು. ಅದಾದಮೇಲೆ ಹಣಬೆ ತೊಗೊಂಡಿದ್ದೀನಿ, ಮಶ್ರೂಮ್ ತೊಗೊಂಡಿದ್ದೀನಿ. ಮತ್ತಿದು ಲೆಚ್ಚಸ್ಸು, ಇದು ತುಂಬ ಚೆನ್ನಾಗಿರುತ್ತೆ. ಇದೊಂದು ಫುಲ್ಲು ಇದನ್ನೇ ತೊಗೊಂಬಿಟ್ಟಿದ್ದೀನಿ. ಇದು ಎಲ್ಲದಕ್ಕೂ ಯಾವ ಸಲಾಡಿಗೆ ಬೇಕಾದ್ರೂ ನೀವು ಇದು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇನ್ನೊಂದು ವೀಬಾದು ಇದು ಚಿಲ್ಲಿದು ಸಾಸ್ ಇದು, ಓಕೆನಾ? ಚೆನ್ನಾಗಿರುತ್ತೆ. ಅಂದರೆ ಮಯೋನೀಸ್ ಬರುತ್ತಲ್ಲ, ಚಿಲ್ಲಿ ಮಯೋನೀಸ್ ಅದು. ನಾವು ರೆಡ್ ಸಾಸ್ ನಮ್ಮ ಮನೇಲಿ ಸೋಮು ಅಷ್ಟಕ್ಕಷ್ಟೇ ತಿನ್ನೋದು, ಅದು ಮನೇಲಿ ಇತ್ತು ಆಲ್ರೆಡಿ, ಹಾಗಾಗಿ ತರಿಸಿಲ್ಲ. ಇದು ಅಮೆರಿಕನ್ ಕುಕುಂಬರು. ಮತ್ತಿದು ಇದು ಜುಕುನಿ ಅಂತ ಹೇಳ್ತಾರೆ, ಅದು ಇದು ಯೆಲ್ಲೋ ಕಲರ್ದು ತುಂಬ ಚೆನ್ನಾಗಿರುತ್ತೆ ಅದಂತೂ ತಿನ್ನೋದಕ್ಕೆ. ಮತ್ತು ಒಂದು ಪನ್ನೀರು, ಮಿಲ್ಕಿ ಮಿಸ್ದು ಪನ್ನೀರ್ ತೊಗೊಂಡಿದ್ದೀನಿ. ಇಷ್ಟಕ್ಕೆಲ್ಲ ನಂಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಬಿತ್ತು, ಝೆಪ್ಟೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದು. ಬನ್ನಿ ಇವಾಗ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ ಎಲ್ಲದನ್ನೂ. ಸೋಮುಗೆ ಇವತ್ತು ಕಂಪ್ಲೀಟ್ಲಿ ಡಯಟ್ ಫುಡ್ ಅವ್ರಿಗೆ. ಅವ್ರು ಏನಂದ್ರೆ ಅದೆಲ್ಲ ತಿನ್ನೋದಿಲ್ಲ ಇವಾಗ. ಅವ್ರಿಗೆಲ್ಲ ಕಸ್ಟಮೈಸ್ ಫುಡ್ ನಾನೇ ಸಂಜೆ ಅವ್ರು ಬರೋಷ್ಟರಲ್ಲಿ ನಾನು ಮಾಡಿಬಿಡ್ತೀನಿ. ಮತ್ತು ಎಗ್ ಯಾವಾಗಲೂ ಸ್ಟಾಕ್ ಇರಬೇಕು ನಮ್ಮ ಮನೇಲಿ. ಒಂದು ಮುಂಚೆ ಸ್ಟಾರ್ಟಿಂಗೆಲ್ಲ ಎರಡು ಎಗ್ ತಿಂತಿದ್ರು, ಇವಾಗ ನಾಲ್ಕು ಎಗ್ಗಿಗೆ ಸ್ವಿಚ್ ಆಗಿದ್ದಾರೆ. ಸೊ ಹಾಗಾಗಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ಲ ಬಾಡಿಯಲ್ಲಿ. ಆಬ್ವಿಯಸ್ಲಿ ಅವ್ರಿಗೂ ಅದು ಹಸಿವೆ ಆಗುತ್ತೆ, ಮತ್ತು ಚೆನ್ನಾಗಿ ತಿನ್ನಬೇಕು ಅಂತ ಅವ್ರಿಗೂ ಬಂದಿರುತ್ತೆ ಮನಸ್ಸಲ್ಲಿ. ಹಾಗಾಗಿ ಇವಾಗ ನಾನು ನಿಮಗೆ ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಯೂಶ್ವಲಾಗಿ ಕ್ಯಾಲಿಫೋರ್ನಿಯಾ ಬರಿಟೋ ಆರ್ಡರ್ ಮಾಡ್ಕೊಂಡು ತಿಂತೀನಿ ಗೊತ್ತಾ ನಿಮಗೆ ಯಾವಾಗಲೂ. ಅದು ನನಗೆ ತುಂಬ ಫೇವ್ರೇಟು ಕ್ಯಾಲಿಫೋರ್ನಿಯಾ ಬರಿಟೋದು ಬೌಲ್ಸ್ಗಳು ನಂಗೆ ತುಂಬ ಫೇವ್ರೇಟು. Because no oil, no masala, nothing, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಪ್ಲೇನಾಗಿ ಏನೇನು ಹಾಕಬೇಕು ಎಲ್ಲದನ್ನು ಪ್ಲೇನಾಗಿ ಹಾಕಿರ್ತಾರೆ. ವೆಜಿಟೇಬಲ್ಸ್ ಆಗಲಿ, ಅದರಲ್ಲಿ ಯೂಸ್ ಮಾಡುವಂಥ ಸೀಡ್ಸ್ಗಳಾಗಲಿ ಎಲ್ಲದನ್ನು ತುಂಬ ಪ್ಲೇನಾಗಿ ಹಾಕಿರ್ತಾರೆ. ಆ್ಯಂಡ್ ಯಾವತ್ತೂ ನಿಮಗೆ ಹೊಟ್ಟೆ ಹಾಳಾಗಲ್ಲ ಅದನ್ನು ತಿಂದರೆ, ಓಕೆನಾ? ಅಂದರೆ ಅರ್ಜೆಂಟಿಗೆಲ್ಲೋ ಹೋದ್ವಿ, ಏನೋ ತಿಂದ್ವಿ, ಹೊಟ್ಟೆ ಹಾಳಾಗತ್ತೆ ಅನ್ನೋ ಥರ ಏನಿಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ ಕ್ಯಾಲಿಫೋರ್ನಿಯಾ ಬರಿಟೋ, ನಂಗೆ ಇಷ್ಟ. ಅದನ್ನು ಸೋಮು ನನಗೇನು ಹೇಳಿದರು ಅಂದರೆ, ನಾವು ಇವಾಗ ಹೆಂಗಂದರೆ ಕ್ಯಾಲಿಫೋರ್ನಿಯಾ ಬರಿಟೋ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಲ್ವಾ, ಅದು ಒಂದು ಬೌಲ್ಗೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ಮೂರು ಏನಾದ್ರು ನಾವು ಆರ್ಡ್ರ್ ಮಾಡಿಬಿಟ್ವಿ ಅಂದರೆ ತೌಸಂಡ್ ಮೇಲೆ ಹೋಗ್ಬಿಡತ್ತೆ, ವಿತ್ ಟ್ಯಾಕ್ಸ್ ಎಲ್ಲ ಸೇರಿಸಿ ಇನ್ನೂ ಜಾಸ್ತಿ ಆಗೋಗ್ಬಿಡತ್ತೆ. ಹಾಗಾಗಿ ಬೆಟರ್ ಏನಂತ ಹೇಳಿದರೆ, ನೀನು ಮನೆಯಲ್ಲೇ ಅದು ಏನೇನು ಐಟಮ್ ಬೇಕು ನೀನು ತರಿಸ್ಕೊಂಬಿಟ್ಟು ಮನೆಯಲ್ಲೇ ಮಾಡಿಕೊಡು ನನಗೆ, ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ದಿವಸ ತಿನ್ಕೋಬೋದಲ್ಲ ಅಂತ ಹೇಳಿದರು ನಂಗೆ ಸೋಮು. ಸರಿ ಆಯಿತು, ಮನೆಯಲ್ಲೇ ನಾನು ಟ್ರೈ ಮಾಡ್ತೀನಿ <laughs> ಮಾಡೋದಕ್ಕೆ ಅಂತಂದೆ. ಆ್ಯಂಡ್ ಮಾಡ್ತಾ ಮಾಡ್ತಾ it's very easy ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲದನ್ನು ತರಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಕಾಳುಗಳು ಮಾತ್ರ ಅದು ಓವರ್ ನೈಟ್ ನೆನಿಲೇಬೇಕು. ನಾನು ಸುಮ್ಮನೆ ಇವಾಗ ಹಾಕಿದೆ ಅಷ್ಟೇ, ಅದು ತುಂಬ ವಿಷಲ್ ಬಡಿಸಿದ್ದೀನಿ ನಾನು ಆ ಟೈಮಲ್ಲೇ ಹಾಕಿದ್ರಿಂದ. ಅದು ಒನ್ ನೈಟ್ ಓವರ್ ನೈಟ್ ನೆಂದರೆ ಚೆನ್ನಾಗೆ ಅದು ಸಕ್ಕತ್ತಾಗೆ ದೊಡ್ಡ ಆಗುತ್ತೆ. ಆ್ಯಂಡ್ ನೀಟಾಗೆ ಮಾಡ್ಬೋದು, ಬೆಂದೋಗುತ್ತೆ, ಒಂದು ಐದಾರು ವಿಷಲಿಗೆ ಬೆಂದೋಗುತ್ತೆ. ಬಟ್ ತುಂಬ ಅದು ಬೇಯ ಬೇಯಿಸೋದು ಕಷ್ಟ. ಓವರ್ ನೈಟ್ ನೆನೆಸಿದ್ರೂ ನಾನು ಐದಾರು ವಿಷಲ್ ಹೊಡ್ಸಿದ್ರು ಬೆಂದಿರಲಿಲ್ಲ ಆವತ್ತು.
ಬಟ್ ನಾನು ನಿಮಗೆ ತೋರಿಸ್ತಿ ಹೇಳಿದ್ದೀನಿ ಒಟ್ಟಿನಲ್ಲಿ ಈ ರೀತಿ ಮಾಡಬೇಕು ಅಂತ ಹೇಳಿಬಿಟ್ಟು. ಈಗ ಬನ್ನಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ. ಆ್ಯಂಡ್ ತುಂಬ ಟೈಮ್ ತೊಗೋತು, ಫಸ್ಟ್ ಟೈಮ್ ಅಲ್ವಾ, ನಾನು ಇದನ್ನು ಟ್ರೈ ಮಾಡಿ ಫಸ್ಟ್ ಟೈಮು, ಹಾಗಾಗಿ ತುಂಬ ಟೈಮ್ ತೊಗೋತು. ಬಟ್ ನಿಮಗೆ ನಾನು ಬೇಗ ಬೇಗನೆ ಹೇಳ್ಕೊಡ್ತೀನಿ. ನನಗೆ ವೆಜಿಟೇಬಲ್ಸ್ ಅಂದರೆ ತುಂಬ ತುಂಬ ಇಷ್ಟ. ಬಟ್ ನನಗೇನಂತ ಹೇಳಿದರೆ ಅದು ಒಂಥರ ಭಯ, because ನಾನ್ ವೆಜ್ಗಿಂತನೂ ತುಂಬ ಅಂದರೆ ತುಂಬ ಕೆಮಿಕಲ್ನ ಯೂಸ್ ಮಾಡ್ತಾರೆ ವೆಜಿಟೇಬಲ್ಸ್ಗೆ. ನಾನ್ ವೆಜ್ಗೆ ಏನೋ ಸ್ಟಿರಾಯ್ಡ್ಸ್ ಕೊಡ್ತಾರೆ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ನಾನ್ ವೆಜ್ಜಿಂದ ನನಗೇನು ಆ ಥರ ಅನಿಸಲ್ಲ. ಬಟ್ ವೆಜಿಟೇಬಲ್ಸ್ ತಿನ್ನೋಕ್ಕೆ ನನಗೆ ಹೆದರಿಕೆ ನಿಜ ಹೇಳಬೇಕಂದ್ರೆ. ಏಕೆಂದರೆ ಅಷ್ಟೊಂದು ಥರ ಕೆಮಿಕಲ್ಗಳನ್ನ ಯೂಸ್ ಮಾಡೋದು, ಏನು ಒಂದು ಹುಳನೂ ಇರೋಲ್ಲ, ಏನೂ ಇರೋದಿಲ್ಲ ಅದರಲ್ಲಿ. ಆ ಲೆವೆಲ್ಲಿಗೆ ಕೆಮಿಕಲ್ನ ಯೂಸ್ ಮಾಡೋದು ಅದು ಸ್ವಲ್ಪ ನನಗೆ ಅದು ವಿಷಯದಲ್ಲಿ ಭಯ. ಬಟ್ ಅದಕ್ಕೆ ಚೂರು ಬಿಸಿನೀರು ಹಾಂ ಬಿಸಿನೀರು ಥರ ಇದು ಮಾಡ್ಕೊಂಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸಿಟ್ಕೊಂಬಿಡೋಣ ಅಂತ ಎಲ್ಲದನ್ನು. ಇದನ್ನು ಫ್ರೈಯು ಮಾಡ್ಬೋದು. ಹಂಡ್ರೆಡ್ ಡಿಗ್ರಿ ಮೇಲೆ ಇದನ್ನು ನೀವು ಫ್ರೈ ಮಾಡಿದ್ರೆ ಅಥವಾ ಬೇಯಿಸಿದ್ರೆ it's well and good ಅಂತ ಅಷ್ಟೇ. ನಾನಿಲ್ಲಿ ಇದಕ್ಕಿವಾಗ ಬ್ರೋಕಲಿ, ಅದಾದಮೇಲೆ ಮಶ್ರೂಮು, ಅದಾದಮೇಲೆ ಜುಕ್ನಿ ಮೂರೂ ಹಾಕಿದ್ದೀನಿ. ಜುಕ್ನಿ ಸ್ವಲ್ಪ ಹಾಕಿದ್ದೀನಿ because first time ಅಲ್ಲ, ಸೋಮು ತಿಂತಾರೋ ಇಲ್ವೋ ನನಗೆ ಅದು ಐಡಿಯಾ ಇಲ್ಲ, ಹಾಗಾಗಿ ಇದನ್ನು ಹಾಕಿದ್ದೀನಿ. ಮತ್ತು ಲೆಚ್ಚಸ್ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಹೊತ್ತು ಅಷ್ಟೇ ಬೇಯಿಸ್ಕೋಬೇಕು, ತುಂಬ ಬೇಯ್ದರೆ ಅದು ತಿನ್ನೋಕ್ಕಾಗೋದಿಲ್ಲ, ಚೆನ್ನಾಗೂ ಅನಿಸಲ್ಲ ಅದು. ಅದೊಂದು ಚೂರು ಅಷ್ಟೇ ಬೇಯಬೇಕಷ್ಟೆ. ಇಲ್ಲಾಂದರೆ ಅದನ್ನು ರಾ ಹಾಗೇನೂ ತಿನ್ಬೋದು, ಇನ್ನೂ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ನಿಜ ಹೇಳಬೇಕಂದ್ರೆ ರಾ ತಿನ್ನೋದಕ್ಕೆ. ನೀಟಾಗಿ ವಾಶ್ ಮಾಡಿ ಉಪ್ಪಿನ ನೀರಲ್ಲಿ ವಾಶ್ ಮಾಡಿಬಿಟ್ಟು ನೀವು ಅದನ್ನು ತಿನ್ಬೋದು. ಯಾವುದೇ ವೆಜಿಟೇಬಲ್ಸ್ ಆಗಲಿ ಚೆನ್ನಾಗಿ ತೊಳೆದ್ಬಿಟ್ಟು ತಿನ್ನಿ. ನನಗೆ ಅದರಲ್ಲಿರೋಂಥ ಕೆಮಿಕಲ್ಗಳು, ಅವ್ರು ಹೊಡಿಯೋದು <laughs> ಇದು ಸ್ಪ್ರೇಗಳು ಅವೆಲ್ಲ ಅಷ್ಟು ನಂಬಿಕೆ ಇಲ್ಲ. ನಮ್ಮ ದೇಹದ ಮೇಲೆ ಅದು ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ನನಗೆ ಅಷ್ಟು ನಂಬಿಕೆ ಇಲ್ಲ. ಹಾಗಾಗಿ ಈಗ ಇದು ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ ಚೆನ್ನಾಗೆ, ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿ ಸಾಕು ಅಷ್ಟೆ. ಇದ್ರ ಜೊತೆ ಕಾರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದೇನಂದರೆ ಎಲ್ಲದನ್ನು ಸ್ಟೀಮಲ್ಲೂ ಬೇಯಿಸ್ಕೊಬೋದು ನೀವು, ಅದನ್ನು ಹೆಲ್ಪ್ ಆಗುತ್ತೆ. ನನ್ನ ಹತ್ರ ಸ್ಟೀಮರ್ ಇಲ್ಲ, ಹಾಗಾಗಿ ಇದರಲ್ಲೇ ಬೇಯಿಸ್ತಾ ಇದ್ದೀನಿ. ಮತ್ತು ಸ್ಟೀಮರಿಗೆ ಸಾಲ್ಟ್ ಆ್ಯಡ್ ಮಾಡೋಕ್ಕಾಗಲ್ಲ, ಹಾಗಾಗಿ ನನಗೆ ಹಿಂಗೆ ಬೇಯಿಸ್ಕೊಳ್ಳೋದೇ ಸ್ವಲ್ಪ ಇಷ್ಟ.
ಯಾರಿದು? ವಾರೆ ವಾ ಚಂದ್ರು, ಯಾರಪ್ಪ ಅದು? ತೋರ್ಸು ಬಂಗಾರಿ, ಯಾರು ಮಾಡಿದ್ದು?
ಚೈತಕ.
ಯಾರು ಮಾಡಿದ್ದು ಬಂಗಾರಿ?
ಚೈತಕ.
ಆ?
ಹಿಂಗೆ ಇಟ್ಕೋ ಕೈಯಲ್ಲಿ.
ಬಂಗಾರಿ ಯಾರು ಮಾಡಿದ್ದಪ್ಪ?
ಕೈಯಲ್ಲಿ ಇಟ್ಕೋ.
ಚೈತಕ.
ಹ್ಮ್ ಇಷ್ಟು.
Thank you ಹೇಳು, ಜೋರಾಗಿ ಹೇಳು thank you.
ಇಟ್ಕೋ ಚಿನ್ನಿದು.
Shake hand ಮಾಡು, ಶೇಕ್ ಹ್ಯಾಂಡ್ ಮಾಡು.
Thank you.
Thank you. ಕೈ ಕೊಡು.
Thank you.
ಜಾಣ ಅಪ್ಪ ನಮ್ಮ ಪಾಪಣಿ.
ಗೊಂಬೆ.
ಗೊಂಬೆ. ಹ್ಞೂ, ಅದ್ರ ಕಳ್ಳು ಪಚ್ಚಿ ಎಲ್ಲ ಕಿತ್ತಾಕ್ತಾರೆ, ಸುಮ್ಮನೆ ಇರಬೇಡ.
ಓ ಓ ಓ. ಇದೇನೆ ಫೋನ್? ಯಾವ ಸೆಟ್ ಆಗುತ್ತೋ ಅದು ಹಾಕೊಂಡು.
ಎಲ್ಲಿ ಬರ್ತೀಯಾ?
ಹಾಂ, ಏ ಹತ್ತಕ್ಕಾಗಲ್ಲ, ಹತ್ತಕ್ಕಾಗಲ್ಲ, ಹೋಗ್ಬಿಡ. ಹತ್ತಕ್ಕಾಗಲ್ಲ, ಹೋಗ್ಬಿಡ, ಬಿದ್ಬಿಡ್ತೀಯ. ಹ್ಞೂ, ಹತ್ತಕ್ಕಾಗಲ್ಲ, ಹೋಗಿ ಬಿದ್ಬಿಡ್ತೀಯ.
ಹ್ಞೂ, ಸಾರಿ ಹಾಕೊಂಡಿದ್ಯಾ ನೀನು?
ಇದೆಲ್ಲ ಇಟ್ಕೊಂಡ್ಬಿಡು. ಹ್ಞೂ, ಬೇಡ, ಹತ್ತಕ್ಕಾಗಲ್ಲ, ಕಾಲು ಹಿಡ್ಕೊಂಬಿಡುತ್ತೆ. ಬಾ, ಕಾಲು ಹಿಡ್ಕೊಂಬಿಡ್ತದೆ. ಹ್ಞೂ, ಎಲ್ಲ ಮೂಲೆಯಲ್ಲಿ ಇಟ್ಕೊ. ಪಾಪು ಬಟ್ಟೆ ಇದೆಯಲ್ಲ, ಅಲ್ಲಿ ಇಟ್ಕೊಂಡು.
ಈಗ ಮೇನ್ ಪಾರ್ಟ್ ಚಿಕನ್ ಬ್ರೆಸ್ಟ್, ಓಕೆನಾ? ಸೊ ಡಯಟ್ ಮಾಡ್ತಾ ಇರೋರಿಗೆ ಅಥವಾ ಜಿಮ್ಮಿಗೆ ಹೋಗ್ತಾ ಇರೋದು ಹೋಗ್ತಾ ಇರೋರಿಗೆ, ಬಾಡಿ ಬಿಲ್ಡ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಬಿಲ್ಡ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಹಂಗೆ ನಾನೇನು ದೊಡ್ಡ ಪ್ರೊಫೆಷ್ನಲ್ ಅಲ್ಲ, ಬಟ್ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಹೇಳ್ತೀನಿ. ಬ ನಾನು ದಪ್ಪ ಆಗಬೇಕು ದಪ್ಪ ಆಗಬೇಕು ಅಂತ ಹೇಳ್ಬಿಟ್ಟು ಸಿಕ್ಕ ಸಿಕ್ಕಿದೆಲ್ಲ ಹಾಗೆ ತಿನ್ನೋದಲ್ಲ, ಓಕೆನಾ? ಚಿಕನ್ನಲ್ಲೂ ಅಷ್ಟೇ ಪರ್ಟಿಕ್ಯುಲರಾಗಿ ಒಂದೊಂದು ಪಾರ್ಟ್ ಅಷ್ಟೇ ತಿನ್ನೋಕ್ಕಾಗೋದು. ಎಲ್ಲದನ್ನು ಎಗ್ಗ ಮುಗ್ಗ ತಿಂದುಬಿಟ್ರೆ ದಪ್ಪ ಆಗ್ಬಿಡ್ತೀನಿ. ದಪ್ಪ ಏನೋ ಆಗ್ತೀರಾ, ಬಟ್ ಗುಡ್ ಫ್ಯಾಟ್ ಇರಲ್ಲ ಬಾಡಿ ಒಳಗಷ್ಟೇ. ಆ ರೀತಿ ನೀವು ಎಷ್ಟು ಪ್ರೋಟೀನ್ ಪ್ಯಾಕ್ಡ್ ಫುಡ್ಗಳನ್ನ ನೀವು ಚೆನ್ನಾಗಿ ತೊಗೋತೀರಾ, ನಿಮ್ಮ ಬಾಡಿ ಅಷ್ಟು ಚೆನ್ನಾಗಿ ಟೋನಿಂಗ್ ಆಗುತ್ತೆ, ಆಯಿತಾ? ಸೊ ಇಲ್ಲ ಅಂತ ಹೇಳಿದರೆ ನೀವು ದಪ್ಪ ಆಗ್ತೀರಾ ಎಗ್ಗ ಮಗ್ಗ. ಇವಾಗ ಒಂದು ಪಾರ್ಟ್ ಸಣ್ಣ ಇದ್ದರೆ ಇನ್ನೊಂದು ಪಾರ್ಟ್ ಫುಲ್ ದಪ್ಪ ಆಗ್ಬಿಡೋದು, ಆ ರೀತಿ. ಆ ಥರ ನೀವು ಪ್ರೋಟೀನ್ ಫ್ಯಾ ಪ್ಯಾಕ್ಡ್ ಫುಡ್ಡೇ ಇರಬೇಕು. ಆ್ಯಂಡ್ ಚಿಕನ್ ಬ್ರೆಸ್ಟಲ್ಲಿ ಹೈಯೆಸ್ಟ್ ಪ್ರೋಟೀನ್, ಓಕೆನಾ? ಆ್ಯಂಡ್ ಅದನ್ನು ನೀವು ಸುಮ್ಮನೆ ಹಾಗೆ ಬೇಯಿಸ್ಬಿಟ್ಟು ತಿನ್ನೋದಕ್ಕಾಗಲ್ಲ, because ಎರಡು ಬ್ರೆಸ್ಟ್ ಇರುತ್ತೆ, ಎರಡು ಬ್ರೆಸ್ಟು ನೀವು ತಿನ್ನೋದಕ್ಕೆ ಭಾಳ ಭಾಳ ಕಷ್ಟ, ಚೂಯಿಂಗ್ ಮಾಡಬೇಕು ತುಂಬ ಹೊತ್ತು. ಅದ್ರ ಬದಲು ಈ ರೀತಿ ಏನಾದರೂ ಬಾರ್ಬಿಕ್ಯೂ ಥರ ಏನಾದರೂ ಮಾಡಿಕೊಂಡು ನೀವು ಮಾಡ್ಬೋದು, ಓಕೆನಾ? ನಾನಿಲ್ಲಿ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಸ್ವಲ್ಪ, ಆದಷ್ಟು ಆಯಿಲ್ ಕಮ್ಮಿ ಇರಲಿ, ಬಟ್ ಆಯಿಲ್ ಕಂಟೆಂಟ್ ಇಲ್ಲದೇ ಚಿಕನ್ನಲ್ಲೂ ಇರುತ್ತೆ ಅಲ್ವಾ, ಏನೂ ಇಲ್ಲದೇ ತಿನ್ನೋಕ್ಕಾಗೋದಿಲ್ಲ ನೀವು ಪ್ಲೇನಾಗೆ. ಒಂದು ಸ್ವಲ್ಪ ಆಯಿಲ್ ಹಾಕಿ ಒಳ್ಳೆ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡ್ತಿರೋದು ಫ್ರೀಡಮ್ಮು, ಮತ್ತು ಇನ್ನೊಂದು ನಾನು ಯೂಸ್ ಮಾಡೋದು ಆಲಿವ್ ಆಯಿಲು. ಎರಡು ಥರ ಆಯಿಲ್ನ ಯೂಸ್ ಮಾಡ್ತೀನಿ ಬೇಸಿಕ್ಲಿ ಅವರಿಗೆ, ಸ್ಪೆಷಲಿ ಅದು ಸೋಮುಗೋಸ್ಕರ ಅಂತ ಮಾಡೋದು. ಇವಾಗ ಆನಿಯನ್ ಹಾಕ್ತಾಯಿದ್ದೀನಿ, ಚಿಕನ್ ಜೊತೆ ಸ್ವಲ್ಪ ಫ್ಲೇವರ್ಫುಲ್ ಆಗಿರಲಿ ಅಂತ ಹೇಳಿಬಿಟ್ಟು ಆನಿಯನ್ ಹಾಕ್ತಾಯಿದ್ದೀನಿ. ಆ್ಯಂಡ್ ಬರಿಟೋ ಬೌಲಲ್ಲೂ ಕೂಡ ಆನಿಯನ್ ಇರುತ್ತೆ, ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಅದೆಲ್ಲನೂ ಇರುತ್ತೆ, ಹಾಗಾಗಿ ನಾನು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಚಿಕನ್ ಬ್ರೆಸ್ಟ್ನ ನೀವು ನೀಟಾಗಿ ಫ್ರೈ ಮಾಡ್ಕೋಬೇಕು.
ಇದಕ್ಕೆ ಓನ್ಲಿ ಪೆಪ್ಪರ್ ಆ್ಯಂಡ್ ಸಾಲ್ಟ್ ಹಾಕಿ. ಮತ್ತು ನಿಮಗೆ ಬೇಕಂತ ಹೇಳಿದ್ರೆ ಇದಕ್ಕೆ ತಂದೂರಿದು ಪೌಡರೇ ಸಿಗುತ್ತೆ, ಅದನ್ನು ಬೇಕಾದ್ರೂ ನೀವು ಆ್ಯಡ್ ಮಾಡ್ಬೋದು. ಇಲ್ಲ ಬರೀಟೋ ಪೌಡರು ಸಿಗುತ್ತೆ, ನೀವು ಅದನ್ನು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಮತ್ತು ಕೆಲವೊಂದು ಸಾಸ್ಗಳು ಸಿಗುತ್ತೆ, ಎಲ್ಲನೂ ಆ್ಯಡ್ ಮಾಡ್ಬೋದು. ಫ್ಲೇವರ್ಫುಲ್ಲಾಗಿ ಬೇಕು ಚೆನ್ನಾಗೆ ಅಂತ ಹೇಳಿದ್ರೆ. ನಾನಿಲ್ಲಿ ಸಿಂಪಲ್ಲಾಗೆ ನಾನು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡ್ತಿರೋದಲ್ವ, ಹಾಗಾಗಿ ಇದಕ್ಕೆ ಜಸ್ಟು ಪೆಪ್ಪರ್ ಆ್ಯಂಡ್ ಸಾಲ್ಟು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. Because ತುಂಬ ಪ್ಲೇನು ತಿನ್ನೋದಕ್ಕಾಗಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ, ಓಕೆನಾ? ಒಂದು ಸರಿ ನೀವು ಅದನ್ನೆಲ್ಲ ತಂದಿಟ್ಕೊಂಬಿಟ್ರೆ ಒಂದು ಮಿನಿಮಮ್ ನಾಲ್ಕೈದು ದಿನ ಅಂತೂ ಯೂಸ್ ಮಾಡ್ಬೋದು ಆರಾಮಾಗೆ. ಎವ್ರಿ ಡೇ ಸಂಜೆ ಒಳ್ಳೊಳ್ಳೆ ಬೌಲ್ ಪ್ರಿಪೇರ್ ಮಾಡ್ಕೊಂಡು ನೀವು ತಿನ್ಬೋದು, ಓಕೆನಾ? ಒಂದಿನ ಇದು ಮಾಡ್ಕೊಳ್ಳಿ, ಈ ರೀತಿ ಬೌಲ್ ಮಾಡ್ಕೊಳ್ಳಿ. ಇನ್ನೊಂದು ದಿವಸ ಪರಾಟ ಏನಾದರೂ ಇದ್ದರೆ ನಿಮಗೆ ಮಾಡೋಕ್ಕೆ ಬಂದರೆ ಮನೇಲಿ ಅದು, ಅಥವಾ ಚಪಾತಿ ಆ ಥರದ್ದು ಮಾಡಿ ರೋಲೆಲ್ಲ ಮಾಡಿಬಿಟ್ಟು ಅದಕ್ಕೆ ವೀಬಾದು ಏನು ಸಾಸ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನೀವು ರೋಲ್ ಥರನೂ ತಿನ್ಕೋಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಸೆಕೆಂಡ್ ಡೇ ನಾನು ರೋಲ್ ಕೂಡ ಮಾಡಿಕೊಟ್ಟಿದ್ದೆ ಸೋಮುಗೆ, ನಿಮಗೆ ತೋರಿಸ್ತೀನಿ ಅದನ್ನು ಒಂದಿನ ಯಾವಾಗಾದರೂ. ಆ ರೆಸಿಪಿನೂ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸಾಲ್ಟು, ಪೆಪ್ಪರು ಮತ್ತು ಒಂದು ಸ್ವಲ್ಪ ಖಾರ ಮತ್ತು ಇದರಲ್ಲಿ ಈರುಳ್ಳಿ ಇಷ್ಟೇ ಇರೋದು. ಇವಾಗ ಇದನ್ನು ನೀಟಾಗಿ ಒಂದು ಸೈಡು ಎತ್ತಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಇನ್ನೊಂದು ಸ್ಟೆಪ್ಪಿಗೆ ಹೋಗೋಣ. ಇವಾಗ ನಾನಿಲ್ಲಿ ಕಿಡ್ನಿ ಬೀನ್ಸು ಮತ್ತು ಚನ್ನ ಇದೆರಡನ್ನೂ ನೀಟಾಗಿ ನಾನು ಬೇಯಿಸ್ಕೊತಾ ಇದ್ದೀನಿ ಕುಕ್ಕರೊಳಗೆ ಹಾಕ್ಬಿಟ್ಟು. ಇದು ನೋಡಿ, ಓವರ್ ನೈಟ್ ನೆನೆಸಿಡಲೇಬೇಕು, ಇಲ್ಲಾಂದರೆ ಆಗಲ್ಲ. ತುಂಬ ಟೈಮ್ ಬೇಕು ಇದನ್ನು ನೀವು ಬೇಯ್ಸೋಕ್ಕಂದರೆ ಒಂದು ಹತ್ತು ಹದಿನೈದು ವಿಷಲ್ ತೊಗೊಳತ್ತೆ, ಅಷ್ಟೊಂದು ಆದ್ರೂ ಬೇಯೋದೇ ಇಲ್ಲ ಇದು ಕರೆಕ್ಟಾಗಿ. ಹಾಗಾಗಿ ಓವರ್ ನೈಟ್ ನೆನೆಸಿಟ್ಬಿಡಿ, ಚೆನ್ನಾಗಿರುತ್ತೆ ಇದು. ಬರಿಟೋದಲ್ಲಿ ಇದು ನನ್ನ ಫೇವ್ರೇಟು. ಅವ್ರದ್ದೇನೋ ಸಾಸ್ ಹಾಕಿರ್ತಾರೆ ಇದ್ರೊಳಗೆ, ಸಿಕ್ಕಾಪಟ್ಟೆ ಖಾರ ಇರುತ್ತೆ ಅದಾಯ್ತಾ, ಚೆನ್ನಾಗಿರುತ್ತೆ ಒಂಥರ. ಬರಿಟೋ ಬೌಲ್ ತಿನ್ನೋದಕ್ಕೆ ನಂಗೆ ಭಾಳ ಖುಷಿ ಯಾವಾಗ್ಲೂ. ಹಾಗಾಗಿ ಇದು ಮತ್ತು ಹೆಲ್ತ್ಗೆ ಹೈಯೆಸ್ಟ್ ಪ್ರೋಟೀನ್ ಇದು. ನೀವು ನೋಡಿ ಬೇಕಾದ್ರೆ ಗೂಗಲ್ ಮಾಡಿ, ಇದನ್ನೆಲ್ಲ ಬೇಕಾದ್ರೆ ನೀವು ಫೋಟೋ ತೊಗೊಂಡು ಗೂಗಲ್ ಮಾಡಿ. ನಾನು ಏನಿಲ್ಲಿ ಪಿಕ್ಚರ್ಸ್ನ ಪೋಸ್ಟ್ ಮಾಡ್ತಾಯಿದ್ದೀನಿ ಅದೆಲ್ಲ ವೆರಿ ವೆರಿ ಹೆಲ್ದಿ ಏನು ನಾನು ತೋರಿಸ್ತಾ ಇದ್ದೀನಿ ಅದೆಲ್ಲ.
ಬಟ್ ಬರಿಟೋ ಬೌಲು ಏನಂತ ಹೇಳಿದ್ರೆ ಕಾಸ್ಟ್ಲಿ ಸ್ವಲ್ಪ, ಯಾವಾಗಲೂ ಯಾವಾಗಲೂ ಅಫೋರ್ಡ್ ಮಾಡೋದಕ್ಕಾಗಲ್ಲ, ದಿನ ತಿನ್ನೋದಕ್ಕಾಗಲ್ಲ ಅದನ್ನು ಹೊರಗಡೆದು ಎನಿವೇಸ್ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದು. ನೋಡಿ ಇಲ್ಲಿ ಅಮೆರಿಕನ್ ಕುಕ್ಕುಂಬರು, ಜುಕುನಿ, ಈರುಳ್ಳಿ ಮತ್ತು ಟೊಮ್ಯಾಟೊ, ಅದಾದಮೇಲೆ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ, ಮತ್ತು ಲೆಚಸ್ ಇದೆ, ಅದಾದಮೇಲೆ ಮಶ್ರೂಮ್ ಇದೆ, ಓಕೆನಾ. ಇಷ್ಟನ್ನು ಇವಾಗ ನಾನು ಇದರಲ್ಲಿ ಕೆಲವೊಂದು ಬೇಯಿಸ್ಕೊಂಡಿದ್ದೀನಿ, ಕೆಲವೊಂದು ಬೇಯಿಸ್ಕೊಂಡಿಲ್ಲ, ಓಕೆನಾ. ಸ್ವೀಟ್ ಕಾರ್ನು, ಬ್ರೋಕಲಿ, ಅದಾದಮೇಲೆ ಜುಕುನಿ, ಅದಾದಮೇಲೆ ಲೆಚ್ಚಸ್ಸು ಮತ್ತು ಮಶ್ರೂಮ್ ಮಶ್ರೂಮು ಇಷ್ಟನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಮತ್ತು ಟೊಮೆಟೊ ಬೇಯಿಸ್ಕೊಂಡಿಲ್ಲ, ಅದೆರಡು ರಾ ಅಷ್ಟೇ. ಈಗ ಇದು ಪ್ಲೇನ್ ರೈಸು. ಪ್ಲೇನ್ ರೈಸ್ಗೆ ಲೆಮನ್ ಆ್ಯಡ್ ಮಾಡಿದ್ದೀನಿ, ಜಾಸ್ತಿ ಲೆಮನ್ ಆ್ಯಡ್ ಮಾಡಿ ಸ್ವಲ್ಪ ಕುಕ್ಕುಂಬರ್ ಹಾಕಿದ್ದೀನಿ. ಅದು ಫ್ಲೇವರ್ ನಿಮಗೆ ತುಂಬ ಚೆನ್ನಾಗಿರುತ್ತೆ, ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಕ್ಯಾಲಿಫೋರ್ನಿಯಾ ಬರಿಟೋದಲ್ಲಿ one of the best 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 rice ನಾನು ತಿಂದಿರೋದು. ಅವರು ಆ ರೈಸ್ಗೆ ಲೆಮನ್ ಆ್ಯಡ್ ಮಾಡ್ತಾರೆ. ಲೆಮನ್ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿರ್ತಾರೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಮಾತ್ರ. ಹುಳಿ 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 ಅನ್ನ ತಿಂತಿದ್ರೆ ಸಖತ್ತಾಗಿ ಅನಿಸುತ್ತೆ, ಅದು ಫ್ಲೇವರ್ ಆಗಿರುತ್ತೆ ನಿಜವಾಗ್ಲೂ, ಅದು ಎಲ್ಲದ್ರ ಜೊತೆ ವೆಜಿಟೇಬಲ್ಸ್ ಜೊತೆ. ಇವಾಗ ನೋಡಿ ಫಸ್ಟು ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ಯಾಕಂದರೆ ಒಂದು ಇಬ್ಬರು ತಿನ್ನೋ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮನೇಲಿ ಯಾರಾದ್ರು ಇದ್ದರೆ ಅವರಿಗೂ ಮಾಡಿಬಿಟ್ಕೊಡಿ ಮನೆಯಲ್ಲಿ, ಸಖತ್ತಾಗಿರುತ್ತೆ. ಆ್ಯಂಡ್ ಒಳ್ಳೆ ಪ್ರೋಟೀನ್ ಫುಡ್ ಇದೆಲ್ಲ ಆಯಿತಾ. ಬಟ್ ಎವ್ರಿ ಡೇ ಮಾಡುವಾಗ ಏನಾಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಇದೆಲ್ಲ ನಿಜವಾಗ್ಲೂ. ಯಾಕಂದರೆ ಒಂದು ಐಟಮ್ ಬೇಯಿಸೋಕ್ಕಿರುತ್ತೆ, ಇನ್ನೊಂದು ಐಟಮ್ ಬೇಯಿಸೋಕ್ಕಿರಲ್ಲ. ಚಾಪ್ ಮಾಡೋಕ್ಕೆ ಏನಾದರೂ ಒಂದು ಚೆನ್ನಾಗಿರೋ ಚಾಪರ್ ಇಟ್ಕೊಂಬಿಟ್ಟು ಸಖತ್ತಾಗೆ. ಆಮೇಲೆ ಇನ್ನೊಂದು ನಾನು ಇದರಲ್ಲಿ ವಿಡಿಯೋ ಮಾಡೋದೇ ಮರ್ತುಬಿಟ್ಟಿದ್ದೀನಿ. ಈರುಳ್ಳಿ ಮತ್ತು ನಾನು ಟೊಮ್ಯಾಟೊನ ಎರಡು ಎತ್ತಿಟ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಸಾಲ್ಟು ಮತ್ತು ನೀವು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ, ಒಂಚೂರು ಲೆಮನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದು ತುಂಬ ಚೆನ್ನಾಗಿರುತ್ತೆ ಆ ಫ್ಲೇವರು. Because ಎಲ್ಲ ಇಲ್ಲಿ ಯಾವುದು ಸಾಲ್ಟ್ ಯಾವುದು ಇರೋದಿಲ್ಲ ಜಾಸ್ತಿ ಅಲ್ವಾ, ಹಾಗಾಗಿ ಒಂಚೂರು ಯಾವುದಕ್ಕೆ ಆ್ಯಡ್ ಮಾಡಬೇಕು ಅದಕ್ಕೆ ಆ್ಯಡ್ ಮಾಡಿ ಮುಂಚೆನೇ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಚಿಲ್ಲಿ ಸಾಲ್ಟ್ ಹಾಕಿದ್ದೀನಿ. ಅದು ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿಬಿಟ್ಟಿದ್ದೀನಿ. ಈಗ ಸ್ವೀಟ್ ಕಾರ್ನು ಮತ್ತು ಎಲ್ಲ ಮಶ್ರೂಮು ಎಲ್ಲದನ್ನು ಆ್ಯಡ್ ಮಾಡಿ, ಇದೆಲ್ಲ ಸೋಮುಗೆ ಫೇವ್ರೆಟ್, ಏನು ಹೇಳಿ, ಮಶ್ರೂಮೆಲ್ಲ ತುಂಬ ಫೇವ್ರೆಟ್ ಅವ್ರಿಗೆ, ಹಾಗಾಗಿ ಅದನ್ನು ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ತಿನ್ಕೊಂಡ್ರು. ಇದು ನಾನು ಬೌಲ್ ಹಾಕಿರೋದು ಕೂಡ ಬರಿಟೋ ಬೌಲನ್ನೇ, ಅದು ನಾನು ತರಿಸಿದ್ದೆ ಮೊನ್ನೆ, ಆವಾಗ ಅದು ಉಳ್ದಿತ್ತಲ್ಲ ಅದು ಬೌಲ್ನ, ಅದು ತುಂಬ ಒಳ್ಳೆ ಕ್ವಾಲಿಟಿ ಬೌಲ್ ಅದು, ಹಾಗಾಗಿ ಅದರೊಳಗೇ ಅದನ್ನು ವಾಶ್ ಮಾಡಿ ಇಟ್ಕೊಂಬಿಟ್ಟು ಅದರೊಳಗೇ ಹಾಕ್ಕೊಡ್ತಿದ್ದೀನಿ, ಆ ಬರಿಟೋ ಫೀಲ್ ಬರಲಿ ಅಂತ ಹೇಳ್ಬಿಟ್ಟು, ಓಕೆನಾ. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ನೋಡೋದಕ್ಕೂ ಚೆನ್ನಾಗಿದೆ, ತಿನ್ನೋದಕ್ಕಂತೂ ಏ ಒನ್ ಆಗಿರುತ್ತೆ ನೋಡಿ. ಬರಿಟೋ ಅವರು ಹಿಂಗೆ ಹಾಕ್ಕೊಡ್ತಾರೆ ಬರಿಟೋದಲ್ಲಿ, ನೀವು ನೋಡಿರ್ತೀರ ನಂದು ಎಷ್ಟೊಂದು ವೀಡಿಯೋಸ್ಗಳಲ್ಲಿ.
ಈ ರೀತಿ ನಾನು ಇದಕ್ಕೆ ಈ ಕಾಳು ಜೊತೆಗೆ ನಾನು ಒಂದು ಸ್ವಲ್ಪ ಚಿಲ್ಲಿ ಹಾಕಿದ್ದೆ. ಚಿಲ್ಲಿ ಹಾಕಿ ಅದು ಸಾಸ್ ಥರ ಮಾಡಿದ್ದೆ. ಒಂದು ಸ್ವಲ್ಪ ಅದಕ್ಕೆ ಈ ಒಂಚೂರು ಅದು ನಿಮಗೆ ತಿಕ್ಕಾಗಿ ಬರಬೇಕು ಅಂತ ಹೇಳಿದ್ರೆ ನೀವು ಒಂದು ಸ್ವಲ್ಪ ಅದನ್ನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ದಿರಾ ಲಿಡ್ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀವು ಅದನ್ನು ಬೇಯಿಸಬೇಕು. ಅದಾದಮೇಲೆ ಅದಕ್ಕೊಂದು ಚೂರೇ ಚೂರು ನೀವು ಕಾರ್ನ್ಫ್ಲವರ್ದು ಇದು ಬರುತ್ತಲ್ಲ ಆ ಮಿಕ್ಸು, ಅದೊಂದು ಸ್ವಲ್ಪ ನೀರು ಮಾಡ್ಕೊಂಡು ಹಾಕ್ಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ, ಒಂಥರ ನೀಟಾಗಿ ಮಸಾಲೆ ಥರ ಬಂದುಬಿಡುತ್ತೆ, ಅದು ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ತುಂಬ ಮಸಾಲೆ ಎಲ್ಲ ಆ್ಯಡ್ ಮಾಡೋಂಗಿಲ್ಲ. ನೀವು ಒಳ್ಳೆ ಡಯಟ್ ಮೈಂಟೈನ್ ಮಾಡಬೇಕು ಅಂದರೆ ನೀವು ಎವ್ರಿ ಡೇ ಇದನ್ನು ಮೈಂಟೈನ್ ಮಾಡಿ ನೀವು ಸಾಕು. ಪ್ರೋಟೀನ್ ಪ್ಯಾಕ್ಟು ಒಂದು ಒಳ್ಳೆ ಕ್ಯಾಲಿಫೋರ್ನಿಯಾ ಬರಿಟೋ ಅಟ್ ಹೋಮ್ ರೆಡಿಯಾಗಿದೆ. ಇದು ನೋಡಿ ಏನು ಕಲರ್ಫುಲ್ಲಾಗಿದೆ ಅಲ್ಲ, ತಿನ್ನೋದಕ್ಕೂ ತುಂಬ ಚೆನ್ನಾಗಿತ್ತು ನಿಜವಲ್ಲೂ. ನಾನು ಸೋಮು ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ ಇದನ್ನ. ಸ್ವಲ್ಪ ಟೈಮ್ ಹಿಡೀತು, because first time ಅಲ್ವಾ ನನಗೆ, ಹಾಗಾಗಿ ಸ್ವಲ್ಪ ಟೈಮ್ ಹಿಡೀತು. ಈಗ ಇದ್ರ ಜೊತೆ ತಿಂತಾಯಿದ್ರೆ ವಾವ್ ಸಖತ್ತಾಗಿತ್ತು ನಿಜವಾಗ್ಲೂ. ಸೋಮುನು ಸಖತ್ ಇಷ್ಟಪಟ್ಟು ತಿಂದರು. ಹೋಪ್ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಹಾಯ್ ಗಾಯ್ಸ್, ಒಂದು ಕ್ವಿಕ್ಕಾಗಿ ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡಬೇಕು ನಾನು. ಸೊ ಏನಪ್ಪ ಅಂತ ಹೇಳಿದ್ರೆ, ನನಗೆ ಸುಮಾರು ಜನ ಈ ಪ್ರೆಗ್ನೆನ್ಸಿ ರಿಲೇಟೆಡ್, ನಂದು ಪ್ರೆಗ್ನೆನ್ಸಿ ಸೀರೀಸ್ ತುಂಬ ಅಂದರೆ ತುಂಬ ಹೈಲೈಟ್ಸು ನನ್ನ ಒಂದು ಯೂಟ್ಯೂಬ್ ಜರ್ನಿನಲ್ಲಲ್ವ. ಸೊ ಎಲ್ಲದನ್ನು ಕ್ರಿಸ್ಟಲ್ ಕ್ಲಿಯರಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೆ ನಾನು, ಏನೇನು ಆಗ್ತಾಯಿದೆ ಪ್ರೆಗ್ನೆನ್ಸಿಯಲ್ಲಿ, ಏನೇನು ಚೇಂಜಸ್ಸು, ಅದನ್ನು ತುಂಬ ಟ್ರಾನ್ಸ್ಪರೆಂಟಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಸೊ ಇದು ಒಂದು ಕ್ವಿಕ್ಕಾಗಾದ್ರೂ ನಿಮಗೆ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ನನಗನ್ಸುತ್ತೆ. ಯಾರು ನ್ಯೂಲಿ ಮ್ಯಾರಿಡ್ ಇದ್ದೀರಾ ಅಥವಾ ಯಾರು ಮಗುನ ಪ್ಲ್ಯಾನ್ ಮಾಡಬೇಕು ಅಂತ ಆಫ್ಟರ್ ತ್ರೀ ಫೋರ್ ಇಯರ್ಸಿಂದ ಪ್ಲ್ಯಾನ್ ಮಾ ಅದಾದಮೇಲೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಅವರಿಗೊಂದು ಇಂಪಾರ್ಟೆಂಟ್ ವ್ಲಾಗ್ ಇದು. ತುಂಬ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ಒಳ್ಳೆಯದು. ಸೊ ಮಗು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಏಜು ಎಷ್ಟೇ ಆಗಿರಲಿ, ತರ್ಟಿ ಪ್ಲಸ್ ಆಗಿರಲಿ, ಟ್ವೆಂಟಿ ಫೈವ್ ಪ್ಲಸ್ ಆಗಿರಲಿ, ಎಷ್ಟೇ ಆಗಿರಲಿ, ಸೊ ನೀವು ಫಸ್ಟು ಒಂದು ಡಾಕ್ಟರ್ ಕನ್ಸಲ್ಟೇಷನ್ ತೊಗೊಳ್ಳಿ, ಓಕೆನಾ? ಸೊ ಇಮಿಡಿಯೇಟಾಗಿ ನಾಲ್ಕು ವರ್ಷ ಆಗಿದೆ, ಹಾಗೆ ನನ್ನ ಮಗು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಯಾಲೆಂಡರ್ ತೊಗೊಂಡು ಮಾರ್ಕ್ ಮಾಡಿಟ್ಕೊಂಡು ನಿಮ್ಮ ಪೀರಿಯಡ್ಸ್ ಡೇಟ್ನ ಪೀರಿಯಡ್ಸ್ ಡೇಟಿಂದ fourteenth day, thirteenth day, fifteenth day ಅಂತ ಹೇಳ್ಬಿಟ್ಟು ಒಂದಿನ ಬಿಟ್ಟು ಒಂದಿನ ನೀವು ಇಂಟರ್ ಕೋರ್ಸ್ ಮಾಡಿದ್ದೀರಾ. ಈ ಥರ ಸಡನ್ನಾಗಿ ನೀವು ಸ್ಟಾರ್ಟ್ ಮಾಡೋದ್ರಿಂದ ಅದು ನಿಮಗೆ ಸ್ವಲ್ಪ ಅನ್ಹೆಲ್ದಿ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಕೆಲವ್ರಿಗೆ ಲಕ್ಕಲ್ಲಿ ವರ್ಕ್ ಆಗುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ, ಎಲ್ಲನೂ ಪ್ರಾಪರಾಗಿರುತ್ತೆ, ಎಲ್ಲನೂ ಓಕೆ. ಬಟ್ ಕೆಲವ್ರಿಗೆ ಅಷ್ಟು ವರ್ಷ ಗ್ಯಾಪ್ ತೊಗೊಂಡು ನೀವು ಮಗುನ ಪ್ಲ್ಯಾನ್ ಮಾಡುವಾಗ ಒಂದೊಂದು ಸರಿ ಕಾಂಪ್ಲಿಕೇಶನ್ ಆಮೇಲೆ ಬರ್ಬೋದು, ಓಕೆನಾ? ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಸ್ಟಾರ್ಟಿಂಗಿಂದನೇ ಹುಷಾರಾಗಿ ಫಸ್ಟ್ ಇಮಿಡಿಯೇಟಾಗಿ ನೀವು ನಿಮ್ಮ ಪೀರಿಯಡ್ಸು ಕಂಪ್ಲೀಟ್ ಆಗಿದ ತಕ್ಷಣ, I mean fifth day complete ಆಗಿದೆ ಅಂತ ಅಂದ್ಕೊಳ್ಳಿ, ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಿ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ನೀವು ಒಂದು ಸಿಂಪಲ್ ಕನ್ಸಲ್ಟೇಷನ್ ತೊಗೊಳ್ಳಿ. ಏನು ತುಂಬ ಕಾಂಪ್ಲಿಕೇಶನ್ ಏನಿಲ್ಲ, ಒಂದು ಸಿಂಪಲ್ ಕನ್ಸಲ್ಟೇಷನ್. ಸೊ ಏನಂತ ಹೇಳಿದ್ರೆ, ಈಗ ನನ್ನ ಪೀರಿಯಡ್ ಸ್ಟಾಪ್ ಆಗಿದೆ ಫಿಫ್ತ್ ಡೇಗೆ, ಸೊ ಮಗು ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನೆಕ್ಸ್ಟ್ ಮಂತಿಂದ ಅಥವಾ ಈ ಮಂತಿಂದ. ಸೊ ಹೇಗೆ, ಏನು ಪ್ರೊಸೀಜರ್, ಏನು ಅಂತ ಅವ್ರನ್ನ ಕೇಳಿ, ಓಕೆನಾ? ಸೊ ನಿಮಗೆ ಫಾರ್ the first time ನೀವೇನಾದರೂ ಡಾಕ್ಟರ್ನ ವಿಸಿಟ್ ಮಾಡ್ತಾಯಿದ್ರೆ, ಸಾರಿ, ಸೊ ಇಮಿಡಿಯೇಟಾಗಿ ನಿಮಗೆ ಡಾಕ್ಟರ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಬ್ಲಡ್ ಟೆಸ್ಟನ್ನು ಬರ್ದು ಕೊಡ್ತಾರೆ. So blood test without miss ಮಾಡಿಸಿ ನೀವು, ಯಾಕಂದರೆ ನಿಮ್ಮ ಹೆಲ್ತ್, ನಿಮ್ಮದು ಹೆಲ್ತ್ ಕಾರ್ಡ್ ನಿಮಗೆ ಕರೆಕ್ಟಾಗಿದ್ದರೆ ನಿಮ್ಮ ಬೇಬಿನೂ ಚೆನ್ನಾಗಿರುತ್ತೆ, ಬೇಬಿನೂ ಹೆಲ್ದಿಯಾಗಿ ಬೆಳೆಯುತ್ತೆ, ಎಲ್ಲನೂ ಪ್ರಾಪರಾಗಿರುತ್ತೆ, ಓಕೆನಾ? ಫಸ್ಟು ಒಂದು ಹೆಲ್ತ್ ಚೆಕಪ್ ಮಾಡಿಸಿ. ಅದಾದಮೇಲೆ ಒಂದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ಕೊಡ್ತಾರೆ, ಅಂದರೆ ಡಾಕ್ಟ್ರೇ ಬರೆದು ಕೊಡ್ತಾರೆ. ಅದನ್ನು ವಿತೌಟ್ ಮಿಸ್ ನೀವು ಕಂಟಿನ್ಯೂಸ್ ಆಗಿ ತ್ರೀ ಟು ಫೋರ್ ಮಂತ್ಸ್ವರೆಗೂ, ಅಂದರೆ ನೀವು ಎಲ್ಲಿವರೆಗೂ ಟ್ರೈ ಮಾಡ್ತಿದ್ದೀರಾ, for example first month try ಮಾಡಿರ್ತೀರಾ, ಆಗಿರಲ್ಲ, ನೆಕ್ಸ್ಟ್ ಮಂತ್ ಟ್ರೈ ಮಾಡ್ತೀರಾ, ಆಗಿರಲ್ಲ, ಥರ್ಡ್ ಮಂತ್ ಟ್ರೈ ಮಾಡ್ತಿದ್ದೀರಾ, ಆವಾಗ ಆಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಆ ತ್ರೀ ಹೋಲ್ ಮಂತು ನೀವು ಟ್ಯಾಬ್ಲೆಟ್ನ ತೊಗೊಂಡಿರಬೇಕು. ಈ ಮಂತ್ ತೊಗೊಂಡೆ ಆಗಿಲ್ಲ, ಬಿಟ್ಬಿಡೋಣ ಇದನ್ನು, ಹಂಗಲ್ಲ. ಆ ಫೋಲಿಕ್ ಆ್ಯಸಿಡ್ ಏನಿದೆ ಅದು ನೀವೇನಾದರೂ ಕನ್ಸೀವ್ ಆಗಿದ್ದರೆ, ಹೊಟ್ಟೆ ಒಳಗೆ ನಿಮ್ಮ ಪಾಪು ಏನಾದರೂ ಬೆಳೀತಾ ಇದ್ದರೆ, ಅದ್ರ ಬ್ಯಾಕ್ ಬೋನ್ ಆಗಲಿ, ನೆಕ್ ಆಗಲಿ, ಬ್ರೈನ್ ಆಗಲಿ, ಓವರಾಲ್ ಡೆವಲಪ್ಮೆಂಟಿಗೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ, ಫೋಲಿಕ್ ಆ್ಯಸಿಡಿಂದ ಪ್ರೆಗ್ನೆಂಟ್ ಆಗಲ್ಲ ನೀವು. ಬಟ್ ನೀವೇನಾದ್ರು ಪ್ರೆಗ್ನೆಂಟ್ ಆಗಿದ್ದರೆ, ಫಾರ್ ಎಕ್ಸಾಂಪಲ್ ಈ ಮಂತ್ ನಿಮಗೆ ಕನ್ಸೀವ್ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳಿದ್ರೆ, ಆ ಮಗು ನಿಮ್ಮ ಹೊಟ್ಟೆಲಿ ಬಂದಿದ ತಕ್ಷಣವೇ ಅದು ಇಮಿಡಿಯೇಟಾಗಿ ನಿಮಗೆ ಆ ಬೋನ್ ಸ್ಟ್ರೆಂತ್ ಆಗಲಿ, ಬ್ರೈನ್ ಡೆವಲಪ್ಮೆಂಟಿಗೆ ಎಲ್ಲ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟು. ಮತ್ತು ಈ ವಿಡಿಯೋ ನೋಡ್ಬಿಟ್ಟು ಇದನ್ನು ನೋಡಿಕೊಂಡು ನೀವು ಹೋಗಿ ಮೆಡಿಕಲ್ ಶಾಪಲ್ಲಿ ಫೋಲಿಕ್ ಆ್ಯಸಿಡ್ ಕೊಡಿ ಅಂದರೆ ಯಾರೂ ಕೊಡೋಲ್ಲ. ನಿಮ್ಮ ಡಾಕ್ಟ್ರು ಬರೆದಿರಬೇಕು, ಬರೆದಿರೋ ಚೀಟಿ ತೊಗೊಂಡು ಹೋಗ್ಬಿಟ್ಟು ನೀವು ತೋರಿಸಿದ್ರೆ ಕೊಡ್ತಾರೆ ಅಷ್ಟೇ, ಓಕೆನಾ? ಹಾಗೇನೂ ಕೊಡ್ತಾರೆ, ಬಟ್ ಅದೆಲ್ಲ ನಿಮ್ಮ ವೆಯ್ಟೆಲ್ಲ ನೋಡಿಬಿಟ್ಟು ಡಾಕ್ಟರ್ ಬರೆದಿರ್ತಾರೆ ಮುಂಚೆನೇ. ಸೊ ಇದೊಂದು ಇಂಪಾರ್ಟೆಂಟ್ ವಿಷಯ, ನೀವು ಫೋಲಿಕ್ ಆ್ಯಸಿಡ್ನ ಮಿಸ್ ಮಾಡಲೇಬೇಡಿ ದಯವಿಟ್ಟು. ನೀವು ಹೆಂಗೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅದೆಲ್ಲ ತಿಳ್ಕೊಂಡಿರ್ತೀರಾ, ಓಕೆ, ಬಟ್ ಇದು ತುಂಬ ಇಂಪಾರ್ಟೆಂಟ್. ಫೋಲಿಕ್ ಆ್ಯಸಿಡ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು ನಿಮ್ಮ ಒಂದು ಆ ಪ್ರೆಗ್ನೆನ್ಸಿ ಜರ್ನಿನಲ್ಲಿ. ಸೊ ಪಾಪು ಇವಾಗ ಕನ್ಸೀವ್ ಆಗಿದ್ದೀರಾ ಅಂತ ಅಂದ್ಕೊಳ್ಳಿ, ಆಮೇಲೆ ಬಿಟ್ಬಿಡ್ಬೇಕಾ ಇಮ್ಮಿಡಿಯೇಟಾಗೆ? ಹಂಗೆ ಮಾಡಬೇಡಿ. ತ್ರೀ ಮಂತ್ಸ್ವರೆಗೂ ನೀವು ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಫೋಲಿಕ್ ಆ್ಯಸಿಡಿಂದ ಯಾವುದೇ ಥರ ಡಿಸ್ಅಡ್ವಾಂಟೇಜಸ್ ಇಲ್ಲ ಇದುವರೆಗೂ, ಓಕೆನಾ? ಸೊ ಇದೊಂದು ಮತ್ತು ಬ್ಲಡ್ ಚೆಕಪ್ಪು, ಕ್ಯಾಶುವಲ್, ಇವೆರಡು ತುಂಬ ಬೇಸಿಕ್ಕಾಗಿರೋ ಅಂಥದ್ದು. ಎರಡು ನೀವು ಇದನ್ನು ಮಾಡಿಸ್ಲೇಬೇಕಾಗತ್ತೆ ನೀವು ಪಾಪು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ. ಮತ್ತು ಸುಮಾರು ಜನ ನನ್ನ ಕೇಳ್ತಾ ಇದ್ದೀರಾ ನೀವು ಪ್ರೆಗ್ನೆಂಟಾ ಅಂತ. ಇಲ್ಲ, we have some plans. ನಾನು ಸ್ಟಾರ್ಟಿಂಗಲ್ಲೇ ಒಂದು ವರ್ಷದ ನೆಕ್ಸ್ಟಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅದಾದಮೇಲೆ ನಾನು ಹೇಳಿದ್ದೀನಿ ರೀಸನ್, ನಮ್ಮನೇಲಿ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ನಮ್ಮ ಪಾಪುನ ಆಗಲಿ ಟೇಕ್ ಕೇರ್ ಮಾಡೋದಕ್ಕೆ ನಮ್ಮಮ್ಮ, ನಾನು, ಸೋಮು ಮೂರೇ ಜನ ಇರೋದು. ಸೊ ಹಾಗಾಗಿ ಸ್ವಲ್ಪ ಅವಳು ದೊಡ್ಡೋಳಾಗಲಿ ಅಂತ ಇವಾಗ ಆ ಗ್ಯಾಪ್ ಆಗೋಯ್ತಲ್ವ, ಎರಡು ವರ್ಷ ಆಗೋಯ್ತಲ್ವ, ಸೊ ಇವಾಗೇನು ನಮಗೆ ಹಂಗೆ ಅನ್ನಿಸ್ತಿಲ್ಲ ಮಾಡ್ಕೋಬೇಕು ಈಗ ಸದ್ಯಕ್ಕಂತ. ಮತ್ತು ಬೇರೆ ಏನೋ ಪ್ಲ್ಯಾನ್ ಇದೆ, ಹಾಗಾಗಿ ಅದೊಂದು ಕಂಪ್ಲೀಟ್ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀವಿ. ನೋಡೋಣ, ಅಷ್ಟರೊಳಗೆ ಏನಾದರೂ ಕನ್ಸೀವ್ ಆದೆ ಅಂದರೆ ಅದೂ ಓಕೆ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀವಿ ಅಷ್ಟೇ. ಸೊ ಆ್ಯಸ್ ಆಫ್ ನೋ ನಾವೇನು ಆ ಥರ ಪರ್ಟಿಕ್ಯುಲರಾಗಿ ಪ್ಲ್ಯಾನ್ ಅನ್ನೋ ಥರ ಏನು ಮಾಡ್ಕೊಂಡಿಲ್ಲ. ಆ ರೀತಿ ಜಸ್ಟ್ ನೀವು ಕ್ಯಾಲೆಂಡರ್ ಆ ಡೇಟ್ಸ್ ಪ್ರಕಾರ ನೀವು ಹಾಗೂ ಮೇಂಟೈನ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಇಷ್ಟು ನಾನು ನಿಮಗೊಂದು ಡೀಟೇಲ್ನ ಹೇಳಬೇಕಿತ್ತು. ಫೋಲಿಕ್ ಆ್ಯಸಿಡ್ ಮತ್ತೆ ಹೇಳ್ತಾ ಇದ್ದೀನಿ, ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ತೊಗೊಳ್ಳಿ, ತುಂಬ ಒಳ್ಳೆಯದದು. ಫೋಲಿಕ್ ಆ್ಯಸಿಡ್ ತೊಗೊಂಡ್ರೆ ನಿಮಗೆ ಆ ಕನ್ಸೀವ್ ಆಗೋದಕ್ಕೆ ಬೇಗ ಚಾನ್ಸ್ ಇರುತ್ತೆ ಆ್ಯಂಡ್ ಪಾಪು ಬೆಳವಣಿಗೆ ಚೆನ್ನಾಗಾಗಿರತ್ತೆ. ಒಂದು ನಿಮಗೆ ಅದು ಡಾಕ್ಟ್ರು ಹೇಳ್ತಾರೆ ಯಾವ್ದು ತೊಗೋಬೇಕು, ಯಾವ ಬ್ರ್ಯಾಂಡ್ ತೊಗೋಬೇಕು ಅಂತೆಲ್ಲ ಡಾಕ್ಟ್ರು ಹೇಳ್ತಾರೆ. ಸೊ ಇದೊಂದು ವಿಷಯ ನೆನ್ಪಿಟ್ಕೊಂಡು ನೀವು ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡಿ ಅಂತ ನಾ ಹೇಳ್ತೀನಿ. ಕೆಲವ್ರು ಅನ್ಎಕ್ಸ್ಪೆಕ್ಟೆಡಾಗಿ ಆಗ್ತಾರೆ, ಅಂದರೆ ಮದುವೆ ಆಗಿ ನೆಕ್ಸ್ಟು ಮಂತಲ್ಲೇ ಕೆಲವ್ರು ಕನ್ಸೀವ್ ಆಗಿರ್ತಾರೆ, ಕೆಲವರು ಮೂರು ವರ್ಷ ಆದಮೇಲೆ ಕನ್ಸೀವ್ ಆಗ್ತಾರೆ, ಕೆಲವರು ಮಧ್ಯದಲ್ಲಿ ಯಾವಾಗೋ ಒಂದು ಒಂದು ವರ್ಷ ಆದಮೇಲೆ ಆರು ತಿಂಗಳಾದಮೇಲೆ ಕನ್ಸೀವ್ ಆಗ್ತಾರೆ. ಇದೆಲ್ಲ ನಿಮಗೆ ಗೊತ್ತೇ ಇರಲ್ಲ, ನೀವು ಯಾವಾಗ ಕನ್ಸೀವ್ ಆಗುತ್ತೆ ನಿಮಗೆ ಅನ್ನೋದು ಗೊತ್ತೇ ಇರಲ್ಲ. ಬಟ್ ನೀವು ನೀವು ಪ್ಲ್ಯಾನ್ it ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಅಷ್ಟೇ, ಓಕೆನಾ? ಸೊ ಇನ್ನು ಕೆಲವರಿಗೆ ಹಾಗೇ ಚೆನ್ನಾಗಾಗಿರುತ್ತೆ, ಎಲ್ಲ ಲಕ್ಕು, ಎಲ್ಲ ಅವ್ರವ್ರ ಹೆಲ್ತ್ ಮೇಲೂ ಇರುತ್ತೆ, ಅವ್ರ ಹೆಲ್ತ್ ಕಂಡೀಷನ್ ಮೇಲೂ ಹೋಗುತ್ತೆ ಎಲ್ಲ ಆ ಥರ. ಬಟ್ ಒಳ್ಳೆಯದು ಹಿಂಗೆ ಪ್ರೀ ಪ್ರಿಕಾಷನ್ ತೊಗೊಂಡು ಎಲ್ಲ ನೀವು ಪ್ಲ್ಯಾನ್ ಮಾಡಿದ್ರೆ ವೆಲ್ ಆ್ಯಂಡ್ ಗುಡ್ ಅಷ್ಟೇ, ಓಕೆನಾ? ಸೊ ಯಾ ಬನ್ನಿ ಹಾಗಾದರೆ ಈ ವ್ಲಾಗ್ನ ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಮಾತಾಡೋಣ ಮತ್ತೆ.
ತಲೆ ಬಚ್ಚಿಲ್ಲ.
ಸರಿನಾ?
ಹ್ಞೂ ಹ್ಞೂ
ಬಾ ಅಂಬೆ ತೋ ಹೂವು ತಿನ್ನಬೇಡ.
ಹ್ಞೂ
ಹೂವ ಹೂವು ತಿನ್ನಬೇಡ.
ಹೂವು ತಿನ್ನು ಬೇಡ, ಹೂವು ತಿನ್ನು ಬೇಡ,
ಹೂವು ತಿನ್ನಬೇಡ,
ಅಯ್ಯ ಪಪ್ಪು
ಹೂವು ತಿನ್ನು ಕೊಡ್ತೀನಿ, ಲಾಲಿಪಾಪು
ಲಾಲಿಪಾಪ್ ಕೊಡ್ತೀಯಾ?
ಕೊಡ್ತೀನಿ.
ಕೊಡ್ತೀನಿ. ಹಾಂ ಕೊಡ್ತೀನಿ, ಹೂವು ತಿನ್ನು ಬೇಡ.
ಅಯ್ಯ ಪಪ್ಪು ಕೊಡ್. ಗಾಡಿ ಬಂತು.
ಗಾಡಿ ಬಂತು.
ಗಾಡಿ ಬಂತು,
ಇದೆಲ್ಲ ರೆಕಾರ್ಡ್ ಮಾಡು.
ಗಾಡಿ.
ಅಂಬೆ ತೊಯ್ಯಬೇಡ.
ಏನಪ್ಪಾ?
ಅಂಬೆ
ಹಾ
ಹ್ಞೂ ಈ ಕಡೆ ಬಾರೆ ಕಿಕ್ಕಿ, ಬಾರೆ.
ಗಾಡಿ.
ಗಾಡಿ ಬಂತು, ಗಾಡಿ ಬಂತು, ಅಂಬೆ ಹೋಯ್ತು ಬಿಡು.
ಏನಪ್ಪ?
ತೋ ಬಾ ಚಾಕ್ಲೇಟ್ ಕೊಟ್.
ಬಾ. ಹ್ಞೂ ಚಾಕ್ಲೇಟ್ ಕೊಡ್ತೀನಿ ಬಾ, ಚಾಕ್ಲೇಟ್ ಕೊಡ್ತೀನಿ ಬಾ.
ತೋ
ಟೈಲ್ಸ್ ಚೆನ್ನಾಗಿ ಹಾಕಿದ್ದಾರೆ ನೋಡೋರು.
ತೋ
ಹ್ಞೂ ಎಲ್ಲ ಕಡೆಗೂ ಅದೇ ಥರ ಹಾಕ್ಸೋರು ನೋಡು,
ಹಾಂ
ತೋ
ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿದೆ ಮನೆ, ಸಖತ್ತಾಗಿ ಕಟ್ಟಿದ್ದಾರೆ ಆ್ಯಕ್ಚುಲಿ.
ಓಕೋ.
ಬಿಸೋದಲ್ವಾ?
ನೋಡಿ ಗೈಸ್, ನಮ್ಮ ಏರಿಯಾದಲ್ಲಿ ಒಂದು ಮನೆ ರೆಡಿ ಆಗ್ತಿದೆ, ಟ್ವೆಂಟಿ ತರ್ಟಿ. ಯಾರಿಗಾರ ಬೇಕಂದರೆ ಬಂದು ನೋಡಿ, ತುಂಬ ಚೆನ್ನಾಗಿದೆ ಮನೆ ಇದು, ಸಖತ್ತಾಗಿ ಕಟ್ಟಿದ್ದಾರೆ ಆ್ಯಕ್ಚುಲಿ. ನಾವೇ ನೋಡಿದ್ದೀವಿ ನಿಂತ್ಕೊಂಡು, ಅವರೇ ಓನರು ನಿಂತ್ಕೊಂಡು ಸಖತ್ತಾಗಿ ಕಟ್ಸಿದ್ದಾರೆ. I don't know material ಬಗ್ಗೆ ಎಲ್ಲ ನನಗೆ ನನ್ಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಬಾ.
ಓಕೆ ಗಾಯ್ಸ್, I hope ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಸಖತ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಸ್ವಲ್ಪ ಇದೆ, ಫಿಫ್ಟಿ ತೌಸಂಡ್ ಕ್ರಾಸ್ ಮಾಡಿಬಿಡ್ತೀನಿ ಅಟ್ಲೀಸ್ಟ್. ನನಗೆ ಇಪ್ಪತ್ತೇಳು ವರ್ಷ ಕಂಪ್ಲೀಟ್ ಆಗೋಷ್ಟರಲ್ಲಿ ನನಗೆ ಒಂದು ಐವತ್ತು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಬೇಕು ಅಂತ ಆಸೆ ಇದೆ. ಸೊ ಪ್ಲೀಸ್ do subscribe ಯಾರೇ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಇಷ್ಟ ಆದರೆ ನೀವೇನು ಮಾಡ್ತೀರಾ, ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, make over by DeepaSom, DeepaSom Kannada vlog. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ, ಬಾಯ್.